Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ಬೋದು, ಆಲ್ಮೋಸ್ಟ್ ಸಂಜೆ ಆಗಿಬಿಟ್ಟಿದೆ, ಕತ್ಲು ಕೂಡ ಆಗಾಗ ಬಂದಿದೆ. ಇವತ್ತು ಶುಕ್ರವಾರ. ಶುಕ್ರವಾರ ಆದರೂ ಕೂಡ ನನ್ನ ಹಸ್ಬೆಂಡ್ ಕೆಲಸಕ್ಕೆ ಹೋಗಿದ್ದಾರೆ. ಇವಾಗ ಬರ್ತಾರೆ ಅಂತ ಅನಿಸುತ್ತೆ. ಅಷ್ಟರೊಳಗೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಡುಗೆಗೆ ಬಂದು ಮೊಳಕೆ ಕಟ್ಟಿನ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಾಯ್ಸ್ ಇದರಲ್ಲಿ ರೆಕಾರ್ಡ್ ಆಗ್ತಾ ಇದ್ದರೆ ನಿಮಗೆ ಹೇಳಿ ತೋರಿಸ್ತೀನಿ, ಇಲ್ಲಾಂದರೆ ಹಾಗೆ ಮಾಡ್ತೀನಿ, ನೋಡ್ತಾ ಇರಿ.
ಓಪನ್ ಕ್ಯಾಮ್ರಾ ಸ್ವಲ್ಪ ಡಿಲೀಟ್ ಮಾಡಿಬಿಟ್ಟಿದ್ದೆ. ಅದು ಯಾಕೇನೋ ಒನ್ ಟೈಮು ನಾವು ಮಾತಾಡಿದ್ದು ರೆಕಾರ್ಡ್ ಆಗ್ತಾಯಿತ್ತು, ಇನ್ನೊಂದು ಟೈಮು ರೆಕಾರ್ಡ್ ಆಗ್ತಾ ಇರಲಿಲ್ಲ. ಹಾಗಾಗಿ ಹಾಗೆ ಹೇಳಿದ್ದು ಅಷ್ಟೇ. ಇವಾಗ ಇಲ್ಲಿ ನೋಡ್ಬೋದು, ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಇಷ್ಟು ನೆನೆಸಿಟ್ಟಿದ್ದೆ. ಒಂದೇ ದಿನಕ್ಕೆ ನೋಡಿ ಇಷ್ಟು ಉದ್ದುದ್ದ ಮೊಳಕೆ ಬಂದಿದ್ದಾವೆ ಅಂತ. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಅದನ್ನು ಹಾರಿಸ್ಬಿಟ್ಟು ನೆನೆ ಹಾಕೋದು ಅಂತ. ಒಂದಿನ ನೆನೆ ಹಾಕಿದ್ದಕ್ಕೆ ಅಷ್ಟುದ್ದ ಮೊಳಕೆಗಳು ಬಂದಿದ್ದಾವೆ ಚೆನ್ನಾಗಿ. ಅದಕ್ಕೆ ಇವತ್ತು ಅದನ್ನು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ನೀರು ಹಾಕಿಡ್ತಾ ಇದ್ದೀನಿ. ಅಂದರೆ ನೀಟಾಗಿ ಒಂದು ಸಲ ತೊಳೆದ್ಬಿಟ್ಟು ಹಾಕೋಣ ಅಂತ ಅಷ್ಟೇ. ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಡ್ತಾ ಇದ್ದೀನಿ, ನೋಡ್ಬೋದು. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಸಾಂಬಾರಿಗೆ ಪಕ್ಕದಲ್ಲಿ ಜೋಡಿಸಿ ಇಟ್ಕೊಂಡು ಮಿಕ್ಸಿಗೆ ಕೂಡ ರುಬ್ಕೊಂಡು ಬಂದು ಇಟ್ಕೊಂಡಿದ್ದೆ ನಾನು. ಸಾಂಬಾರಿಗೆ ಬಂದು ಇಲ್ಲಿ ಏನೇನು ಹಾಕಿದ್ದೀನಪ್ಪ ಅಂತಂದರೆ ನಾನು ಕೊಬ್ಬರಿ, ಈರುಳ್ಳಿ, ಟೊಮೊಟೊ ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಅರಶಿನದ ಪುಡಿ, ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ಇಷ್ಟನ್ನು ಹಾಕ್ಕೊಂಡು, ನೀವು ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಂದು ಇಟ್ಕೊಂಡಿದ್ದೀನಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಏನಿಲ್ಲ, ಹುರುಳಿಕಾಳನ್ನ ಹಾಕಿಬಿಟ್ಟು ನಾವು ರುಬ್ಕೊಂಡು ಬಂದಿದ್ದೀವಲ್ಲ ಮಸಾಲ, ಅದನ್ನೆಲ್ಲ ಹಾಕಿ, ಸೊ ಎಷ್ಟು ಬೇಕೋ ಅಷ್ಟು ನೀರನ್ನು ಅದಕ್ಕೆ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಮುಗೀತು. ಇದಕ್ಕೆ ನಾನು ಹುಣಸೆಹಣ್ಣ ಫಸ್ಟು ರುಬ್ಬುವಾಗ ಹಾಕೋದು ಮರ್ತಿದ್ದೆ. ಹಾಗಾಗಿ ನೆನೆಸಿಟ್ಬಿಟ್ಟು ಆಮೇಲೆ ಸಾಂಬಾರು ಕುದಿಯೋ ಟೈಮಲ್ಲಿ ನಾನು ಹುಣಸೆಹಣ್ಣನ್ನು ಹಾಕಿದೆ.
ಕೆಲವೊಬ್ಬರು ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ thanks. ಒಂದು ಮೂರ್ನಾಲ್ಕು ಜನ ಅಂತೂ ನನಗೆ ತುಂಬ ಸಪೋರ್ಟಿವ್ ಆಗಿ ಡೈಲಿ ನನ್ನ ವಿಡಿಯೋ ನೋಡ್ತಾ, ಇನ್ನೂ ನೀವು ಇದೇ ಥರ ವಿಡಿಯೋ ಮಾಡಿ, ಹೆಚ್ಚಿನ ವಿಡಿಯೋ ಮಾಡಿ ಅಂತ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ. ತುಂಬ thanks ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರೋರಿಗೆ. ಇನ್ನು ಕೆಲವೊಬ್ಬರು ಇನ್ನೂ ಕೂಡ ಬ್ಯಾಡ್ ಕಮೆಂಟ್ಸ್ ಹಾಕೋದು ಬಿಟ್ಟಿಲ್ಲ. ಹಾಗೆ ಒಬ್ಬರು ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸಿ ಅಂತ ಕೂಡ ತಿಳಿಸಿದ್ದಾರೆ. ಮಾಡ್ತೀನಿ, ಯಾವಾಗಾದರೂ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಹಾಗಲಕಾಯಿ ಪಲ್ಯ ನಾವು ನಮ್ಮ ಮನೆಯವ್ರು ತಿಂತಾರೆ ಇಷ್ಟಪಟ್ಟು, ಅವ್ರಿಗೆ ತುಂಬ ಇಷ್ಟ ಹಾಗಲಕಾಯಿ ಪಲ್ಯ, ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅದು ಸ್ವಲ್ಪ ಕಹಿ ಬರುತ್ತೆ ಅಂತ ನನಗೆ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ನೋಡಿ, ನಾನು ಕೂಡ ಕಲ್ತ್ಕೊಂಡು ಬರುತ್ತೆ ಮಾಡೋಕ್ಕೆ. ಅಂದರೆ ನಮ್ಮ ಇನ್ನೂ ಒಂದು ಸ್ವಲ್ಪ ನೀಟಾಗಿ ನಮ್ಮ ಅಮ್ಮನ ಹತ್ರ ಹೇಳಿಸ್ಕೊಂಡು ಹೇಗೆ ಮಾಡೋದು ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇನ್ನೂ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಆವಾಗ ಐಡಿಯಾ ಬರುತ್ತೆ ಯಾವ ಥರ ಮಾಡಬೇಕು ಅಂತ. ಕೆಲವೊಬ್ಬರು ಪ್ರ್ಯಾಂಕ್ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಪ್ರ್ಯಾಂಕ್ ವಿಡಿಯೋ ಮಾಡೋಕ್ಕೆ ನಮ್ಮ ಮನೇಲಿ ಎರಡೇ ರೂಮ್ ಇರೋದು. ನೀವು ನನ್ನ ವಿಡಿಯೋಸ್ ನೋಡಿದ್ರೆ ಗೊತ್ತಿರುತ್ತೆ. ಕ್ಯಾಮ್ರಾ ಎಲ್ಲಿ ಇಟ್ಟು ಹೇಗೆ ಮಾಡೋದು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಮಾಡಿದ್ರೆ ಡೈರೆಕ್ಟಾಗಿ ಮಾಡಬೇಕು. ಹಾಗಾಗಿ ಸ್ವಲ್ಪ ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಡೈಲಿ ಯೋಚನೆ ಮಾಡ್ತಾಯಿರ್ತೀನಿ, ಮಾಡಿದ್ರೆ ಯಾವ ಥರ ಮಾಡ್ಬೋದು ಮಾಡ್ಬೋದು ಅಂತ. ಅಂದರೆ ಸ್ವಲ್ಪ ಕೂಡ ಭಯ ಕೂಡ ಇದೆ ನನಗೆ ಪ್ರ್ಯಾಂಕ್ ಮಾಡೋದ್ರಿಂದ. ಅಂದರೆ ಇಲ್ಲಿ ಎದುರುಗಡೆ ಎಲ್ಲ ನಮ್ಮ ರಿಲೇಷನ್ನೇ ಇರೋದು. ನಮಗಿಲ್ಲಿ ಏನಾಯ್ತು ಅಂದ್ರೂ ಬೇಗನೆ ಬಂದುಬಿಡ್ತಾರೆ. ನಾವು ಇಲ್ಲಿರೋ ಇಬ್ಬರೇ ಇರೋದ್ರಿಂದ ಯಾವಾಗಾದರೂ ಅಷ್ಟೇ ಏನಾದರೂ ಆಯಿತು ಅಂದ ತಕ್ಷಣ ಬೇಗನೆ ಬಂದುಬಿಡ್ತಾರೆ. ಅದಕ್ಕೋಸ್ಕರ ನಮ್ಮ ಮನೆಯವರಿಗೆ ಸ್ವಲ್ಪ ಧೈರ್ಯ ಕಮ್ಮಿ. ಏನೇ ಆಯಿತು ಅಂತಂದ್ರೂ ಅಕಸ್ಮಾತ್ ನಾನೇನಾದರೂ ತಲೆ ಸುತ್ತೋಯ್ತು ಹಾಗೆ ಹೀಗೆ ಅಂತ ಏನಾದರೂ ಪ್ರ್ಯಾಂಕ್ ಏನಾದರೂ ಮಾಡೋಕ್ಕೆ ಅಂತ ಹೋದರೆ ಫಸ್ಟ್ ಅವರು ಹೋಗಿ ಇಲ್ಲಿ ನಮ್ಮ ಎದುರುಗಡೆ ಮನೇಲಿ ನಮ್ಮ ಅಜ್ಜಿ ನಮ್ಮ ಆಂಟಿ ಅವರೆಲ್ಲ ಇದ್ದಾರೆ, ಅವರನ್ನೆಲ್ಲ ಎಲ್ಲಿ ಕರ್ಕೊಂಬಂದ್ಬಿಡ್ತಾರೆ ಅನ್ನೋ ಭಯ. ಹಾಗಾಗಿ ನಾನು ಪ್ರ್ಯಾಂಕ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ. ಮಾಡಿದ್ರೆ ಎಲ್ಲಿಗಾದ್ರೂ ಹೋಗ್ತೀನಿ ನಾನು ಈ ಥರ ಕೆಲಸಕ್ಕೆ ಅಂತ ಹೇಳಿ ಡೈರೆಕ್ಟಾಗಿ ಆ ಥರದ್ದು ಏನಾದರೂ ಮಾಡಬೇಕು. ಐಡಿಯಾ ಕೊಡಿ ಯಾವ ಥರ ನಾನು ಈ ಅವರು ಕರೆಯೋಕ್ಕೆ ಅವ್ರನ್ನ ಕರೆಯೋಕ್ಕೆ ಹೋಗಬಾರ್ದು, ಅವರೇ ನನ್ನ ಹತ್ರ ಪ್ರ್ಯಾಂಕ್ ಆಗೋ ಥರ ಯಾವ ಥರ ಮಾಡಬೇಕು ಅಂತ ಐಡಿಯಾ ಕೊಡಿ ನೋಡೋಣ.
ಅದರಲ್ಲಿ ಯಾವುದಾದ್ರೂ ಒಂದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ಬೋದು, ಇವಾಗ ಹುಣಸೆಹಣ್ಣು ನಾನು ಸಾಂಬಾರಿಗೆ ರುಬ್ಬುವಾಗ ಹಾಕೋಕ್ಕೆ ಮರ್ತೋಗ್ಬಿಟ್ಟಿದ್ದೆ, ಹಾಗಾಗಿ ಅದನ್ನು ನೆನೆ ಹಾಕ್ತಾಯಿದ್ದೀನಿ. ಈ ಕಡೆ ಪಕ್ಕದಲ್ಲಿ ಮೊಟ್ಟೆ ಕೂಡ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಡೈಲಿ 3 ಮೊಟ್ಟೆ ನಾನು ಬೇಯಿಸೇ ಬೇಯಿಸ್ತೀನಿ. ನನಗೊಂದು, ಅವರಿಗೆ 2 ಅಂತ ಡೈಲಿ ಬೇಯಿಸಿದ ಮೊಟ್ಟೆ ತಿಂತೀವಿ. ಏನೇ ಸಾಂಬಾರು ಮಾಡಲಿ, ಯಾವುದೇ ಸಾಂಬಾರು ಮಾಡಿದ್ರೂ ಅಷ್ಟೇ ಮೊಟ್ಟೆ ಮಾತ್ರ ಬೇಯಿಸೇ ಬೇಯಿಸ್ತೀನಿ. ಚಿಕನ್ ಸಾಂಬಾರು ಮಾಡಿದ್ರು ಅಷ್ಟೇ ನಾನು ಮೊಟ್ಟೆ ಬೇಯಿಸೇ ಬೇಯಿಸ್ತೀನಿ ಡೈಲಿ. ಆದಷ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ಥರ ವಿಡಿಯೋಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ಕ್ಯಾಮ್ರಾನ ಅವಾಗವಾಗ ನೋಡ್ತಾ ಇರ್ತೀನಿ, ಯಾಕಂದರೆ ಒಂದೊಂದು ಟೈಮ್ ಅದು ರೆಕಾರ್ಡ್ ಆಗ್ತಾನೇ ಇರೋದಿಲ್ಲ. ಒಂದೊಂದು ಟೈಮ್ ರೆಕಾರ್ಡ್ ಆಗ್ತಾ ಇರುತ್ತೆ, ಒಂದೊಂದು ಟೈಮ್ ರೆಕಾರ್ಡ್ ಆಗ್ತಾ ಇರೋಲ್ಲ, ಒಂದೊಂದು ಟೈಮ್ ವಾಯ್ಸೇ ಬಂದಿರಲ್ಲ, ಒಂದೊಂದು ಟೈಮ್ ವಾಯ್ಸ್ ಬಂದಿರುತ್ತೆ. ಹಾಗಾಗಿ ಕೆಲವೊಂದು ಟೈಮ್ ಚೆಕ್ ಮಾಡ್ತಾ ಇರ್ತೀನಿ ಅವಾಗವಾಗ. ಇವಾಗ ನೋಡ್ಬೋದು ಸಾಂಬಾರು ಕುದೀತಾ ಇದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮನೆಯವರಿಗೆ ಪೇಮೆಂಟ್ ಕೂಡ ಇವತ್ತೇ ಆಗುತ್ತೆ. ಆದಾಗ ಒಂದು ಟೈಮು ನ್ಯಾಮತಿಗೆಲ್ಲ ಹೋಗಿ ನಮ್ಮ ಏನಾದರೂ ತಿನ್ನಬೇಕು ಅನಿಸಿದ್ರೆ ತಿಂದುಬಿಟ್ಟೆಲ್ಲ ಬರ್ತೀವಿ. ಅಂದರೆ ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗ ಜಾಸ್ತಿ ಹೊರಗಡೆ ಹೋಗಿ ತಿನ್ನೋಕ್ಕೆ ಇಷ್ಟಪಡಲ್ಲ ನಾನು. ಯಾವಾಗಾದರೂ ನನಗೆ ತಿನ್ನಬೇಕು ಅನ್ನಿಸ್ದಾಗ, ಏನಾದರೂ ಸ್ಪೆಷಲ್ ಡೇ ಇದ್ದಾಗ, ಈ ಥರ ಶುಕ್ರವಾರ ಏನಾದರೂ ಬಂದಾಗ ಅಕಸ್ಮಾತ್ ತಿನ್ನಬೇಕು ಅನಿಸಿದ್ರೆ ಹೋಗಿ ನ್ಯಾಮತಿಗೆ ಹೋಗಿ ತಿಂದು ಬರ್ತೀವಿ. ಹಾಗೆ ಇವತ್ತು ಕೆಲ್ಸಕ್ಕೆ ಹೋಗಿದ್ರಲ್ಲ, ಪೇಮೆಂಟ್ ಕೂಡ ಇಸ್ಕೊಂಬಂದಿದ್ರು. ಹಾಗಾಗಿ ಪಾನಿಪುರಿ ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡ್ಬೋದು, ನಾವೇನೇ ತಿನ್ನಬೇಕು ಅಂದ್ರೂ ಸುರ್ವನಲ್ಲೂ ಸಿಗುತ್ತೆ, ಬಟ್ ನ್ಯಾಮತಿಗೆ ಹೋಗಿ ತಿಂತೀವಿ ನಾವು.